ಪವನ್ ಕಲ್ಯಾಣ್ ಅವರು ಬಂದು ರೋಡ್ ಶೋ ಮಾಡ್ಬೇಕಾಗಿತ್ತು, ಇವತ್ತು ಅವರು ಕ್ಯಾನ್ಸಲ್ ಮಾಡಿದಾರೆ. ಏನೋ ಚಲ್ದಪ್ಪ ಬಣ ಅಂತ. ಪವನ್ ಕಲ್ಯಾಣ್ ಇತ್ತು ಶೆಡ್ಯೂಲ್ ಅಲ್ಲಿ. ಈಗ ನನ್ನ ಮೆಸೇಜ್, ಅವರೇ ಟ್ವೀಟ್ ಮಾಡಿದಾರೆ ಅವರು ಆ ಜನಸೇನೆ ಇದರಲ್ಲಿ, ನಾನು ಚಿಕ್ಕಬಳ್ಳಾಪುರ ಬರಲ್ಲ ಅಂತ. ನಮ್ಮ ಕ್ರಮ ಸಂಖ್ಯೆ 3, ರಿಸಲ್ಟ್ ದಿನ ಬಿಜೆಪಿ ಅವರಿಗೆ 3. ನಮ್ಮ ಕ್ರಮ ಸಂಖ್ಯೆ 3, ರಿಸಲ್ಟ್ ದಿನ ಬಿಜೆಪಿ ಅವರಿಗೆ 3. ನಾನು ರಾತ್ರಿ ಹೊತ್ತು ಬರೀ ಪಿಕ್ಚರೇ ನೋಡ್ತೀನಿ ಸುಧಾಕರ್ ಅವರೇ, ಪಿಕ್ಚರ್ ಮಾತ್ರ ನೋಡ್ತೀನಿ. ಶಾನ మాట్లాడకూడదు, ಕೇಸ್ ಹಾಕ್ತಾರೆ. ఎంతైనా కూటికే ఎన్నాళ్ళు బతికినా కాటికే. ಆ ಮೊಸಳೆ ಕಣ್ಣೀರು ಸುರಿಸ್ತಾರೆ. ಅಯ್ಯೋ, ಇಲ್ಲ, ಅವರು ಗ್ಲಿಸರಿನ್ ಹಾಕೊಳ್ಳೋರು ಸಡನ್ ಮೈకి చేసినారు. రోజు మొదలే పెట్టి వేసుకుందరు, వేసుకొని వచ్చి బాగా ఏడుతురు. ఏం చేసాకల్లే ಸುಧಾಕರ್ ಅವರೇ, 10 ರೂಪಾಯಿ ಮಾಸ್ಕ್ನ 500 ರೂಪಾಯಿ ಮಾಡಿದ್ರಿ. ಈಗ ನಮ್ಮ ಸಾಹೇಬ್ ಹೇಳ್ತಿದ್ರು 93 ಕೋಟಿ, 13 ಕೋಟಿ, 20 ಕೋಟಿ. ಅದ್ ಹೆಂಗ್ ಬಿಜೆಪಿಯವರು ಬಹಳಷ್ಟು ಪ್ರಮುಖ ವ್ಯಕ್ತಿಗಳು. ಈಗ ನಾನು ನೋಡ್ತಿದ್ದೆ, ಪವನ್ ಕಲ್ಯಾಣ್ ಅವರು ಬಂದು ರೋಡ್ ಶೋ ಮಾಡ್ಬೇಕಾಗಿತ್ತು, ಇವತ್ತು ಅವರು ಕ್ಯಾನ್ಸಲ್ ಮಾಡಿದಾರೆ. ಏನೋ ಚಲ್ದಪ್ಪ ಬಣ ಅಂತ. ಪವನ್ ಕಲ್ಯಾಣ್ ಇತ್ತು ಶೆಡ್ಯೂಲ್ ಅಲ್ಲಿ. ಈಗ ನನ್ನ ಮೆಸೇಜ್, ಅವರೇ ಟ್ವೀಟ್ ಮಾಡಿದಾರೆ ಅವರು ಆ ಜನಸೇನೆ ಇದರಲ್ಲಿ, ನಾನು ಚಿಕ್ಕಬಳ್ಳಾಪುರ ಬರಲ್ಲ ಅಂತ. ಬಿಜೆಪಿಯ ಹಿರಿಯ ನಾಯಕರು ಬರಬೇಕಾಗಿತ್ತು, ಅವರು ಬರ್ತಾ ಇಲ್ಲ. ಲಾಸ್ಟ್ ಟೈಮ್ ಗೃಹ ಸಚಿವರು ಬರಬೇಕಾಗಿತ್ತು, ಅವ್ರಿಗೆ ಏನ್ ಅನಿಸ್ತೋ ಏನೋ, ಅವರು ಬರಲಿಲ್ಲ. ಯಾಕೆ? ಯಾಕೆ? ಸರ್ವೆಯಲ್ಲಿ ಗೊತ್ತಾಗೋಗಿದೆ ತಾನೆ, ಸರ್ವೆಯಲ್ಲಿ ಗೊತ್ತಾಗೋಗಿದೆ ತಾನೆ. ರಾತ್ರಿ ಪಿಕ್ಚರ್ ನೋಡ್ಕೊಂಡ್ಬಂದು ಡೈಲಾಗ್ ಹೇಳ್ತಾನೆ, ನಾನು ರಾತ್ರಿ ಹೊತ್ತು ಬರೀ ಪಿಕ್ಚರೇ ನೋಡ್ತೀನಿ ಸುಧಾಕರ್ ಅವರೇ, ಪಿಕ್ಚರ್ ಮಾತ್ರ ನೋಡ್ತೀನಿ. ಶಾನ మాట్లాడకూడదు, ಕೇಸ್ ಹಾಕ್ತಾರೆ. ಲಾಸ್ಟ್ ವೀಕು ಸುಧಾಕರ್ ಅವರು ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿದ್ದಾರೆ. ನಾನು ಹೇಳಿದೆ, ಮಾನ ಇರೋರು ನಷ್ಟ ಆಗಿದೆ ಅಂತ ಹಾಕ್ಬೇಕು, ಇವ್ರು ಯಾಕೆ ಹಾಕಿದ್ರು ಅಂತ, ಇವ್ರು ಯಾಕೆ ಹಾಕಿದ್ರು ಅಂತ. ನನ್ನ ಸ್ಪೀಡ್ ನಾನು ನಿಲ್ಸಕ್ಕಾಗುತ್ತೇನೋ ಅವ್ರ ಕೈಯಲ್ಲಿ? ಆಗಲ್ಲ. ನೋವು ಬೈ ಮಿಸ್ಟೇಕ್ ಹಾಕಿ ಗೆದ್ರೆ ಬಹಳಷ್ಟು ಜನಕ್ಕೆ ಭಯ ಇದೆ, ಅಪ್ಪ ಕೇಸ್ ನೇಮಿಸ್ತಾಳು, ಕೇಸ್ ನೇಮಿಸ್ತಾಳು. ದಿಗಿಲು ಪಡದ್ದು ಗೆಲ್ಸೇವರೆಗೂ ಇಡಿಸಲ್ಲೇ ಅದು ಕಾನ್ ಮನೆ ಹೋಗಲ್ಲ ಅದು. ಚಿಕ್ಕಬಳ್ಳಾಪುರದ ಜನತೆ, 8 ಅಸೆಂಬ್ಲಿಯ ಜನತೆ ಪ್ರಜ್ಞಾವಂತರಿದ್ದಾರೆ. ಮನೆ ಮನೆಗೂ ಓಡಾಡಿ ಕಷ್ಟ ಕೇಳ್ತಿರೋರು ಯಾರು, ಕಷ್ಟ ಕೇಳ್ತಿರೋರು ಯಾರು, ಸದಾಶಿವನಗರದವ್ರಿಗೂ ವಾಪಸ್ ಕಳಿಸ್ತಿದ್ದವ್ರು ಯಾರು ಅಂತ ಎಲ್ರಿಗೂ ಅರಿವಿದೆ. ಅಣ್ಣ, ನಿಮ್ ಬೂತಲ್ಲಿ ಹೇಳಿ, ರಕ್ಷಾ ಅವ್ರಿಗೊಂದು ಅವಕಾಶ ಕೊಡಿ. ನನ್ನನ್ನು ಹೆಂಗ್ ಗೆಲ್ಸಿದ್ರು ರಕ್ಷಾ ಅವ್ರು ನಂಗೆ ಗೆಲ್ಸಿ. ನಾನು ಇವತ್ತೇ ಹೇಳ್ತಿದ್ದೀನಿ, ನನ್ನ ಮುಖಂಡರು ನಿಮ್ಮ ಮೇಲೆ ನಂಬಿಕೆಯಿಂದ ಹೇಳ್ತಿದ್ದೀನಿ. ನಾವು 1,30,000 ಓಟು ನಮ್ದು ಚಿಕ್ಕಬಳ್ಳಾಪುರ, ಬರ್ದಿಟ್ಕೊಂಡ್ಬಿಡಿ. ನಾಳೆ ನೀವೆಲ್ಲ ಹೇಳ್ಬೋದು, లేదు 70, 80 లక్ష, 1 5, 1 10, ರಿಸಲ್ಟ್ ಅಯ್ಯೋ ನಾ ಕೊಡುಕು ಸಪ್ರೇಟ್ అయిపోయాకದ್ರ ಅನ್ಕೋಲ್ ತಿರ್ಗಾ ನಾವು. 1.30 ನಮಗೆ, 50ರಿಂದ 52 ಅವರಿಗೆ. ಬರ್ದಿಟ್ಕೊಳಕ್ ಹೇಳಿ. ಈ ಮಾತೇನಾದ್ರೂ ಮಿಸ್ ಆದ್ರೆ ಕೇಳಿ, ಸರ್ ಅಷ್ಟು ಕರೆಕ್ಟ್ ಆಗಿ ಹೆಂಗೆ ಹೇಳ್ತೀರಾ? ಎಕ್ಸಾಮ್ ప్రిపేర్ అయిందామో, ఎగ్జామ్ రాస్తామో, ర్యాంక్ వస్తుందా లేదా? వస్తుందా లేదా? కాంగ్రెస్ పార్టీకే, కాంగ్రెస్ పార్టీకే. ರಕ್ಷಾರಾಮಯ್ಯನವರ ಕ್ರಮ ಸಂಖ್ಯೆ ಎಷ್ಟು? ಕ್ರಮ ಸಂಖ್ಯೆ ಎಷ್ಟು? ನಮ್ಮ ಕ್ರಮ ಸಂಖ್ಯೆ 3. ರಿಸಲ್ಟ್ ದಿನ ಬಿಜೆಪಿ ಅವರಿಗೆ 3. ನಮ್ಮ ಕ್ರಮ ಸಂಖ್ಯೆ 3, ರಿಸಲ್ಟ್ ದಿನ ಬಿಜೆಪಿ ಅವರಿಗೆ 3.